ಕಳಸ. ಆಸಂಗಿಯವರು ಅಣ್ಣ ಅಂತಾರ, ರೋಣಾಳದವರು ರಾಜ ಅಂತಾರ, ಮಲಗಂದವರು ಲೋಕ್ಯ ಅಂತಾರ, ಕಲಬುರ್ಗರು ಕಾಕ ಅಂತಾರ, ತಳವಾಡದವರು ತಮ್ಮ ಅಂತಾರ, ಮುಳವಾಡದವರು ಮಾಮ ಅಂತಾರ. ಇದ ಒಂದು ಡೈಲಾಗ್ ಇಟ್ಕೊಂಡು ಊರ್ ತುಂಬ ಹವಾ ಎಬ್ಬಿಸ್ಕೊಂಡು ದೀಡ ಕಾಲ ತಗೊಂಡ ಹವಾ ಮಾಡ್ಕೊತ ನಾವು ಊರಾಗ ಅಡ್ಡಾಡ್ಬೇಕಪ್ಪ ಅಂತಂದ್ರ ಈಕಿ ನನ್ನ ಈಕಿ ನನ್ನ ಮಗಳ ಹಿಟ್ನಾಳಾರ ಮನೆಗೆ ಹೋಗಿ ಹಾಲು ಮಾರಿ ಬರ್ತಾಳ, ಪಿಸಾಳಾರ ಮನೆಗೆ ಹೋಗಿ ಮೊಸರು ಮಾರಿ ಬರ್ತಾಳ, ಮಡ್ಯಾರ ಮನೆಗೆ ಹೋಗಿ ಮಜ್ಜಿಗೆ ಮಾರಿ ಬರ್ತಾಳ, ಏಕೋಟ್ಯಾರ ಮನೆಗೆ ಹೋಗಿ ಕಾಯಿಪಲ್ಯ ಮಾರಿ ಬರ್ತಾಳ, ಪತ್ತಾರ ಪ್ರವೀಣ ಅಂಗಡಿಗೆ ಹೋಗಿ ಹಣ್ಣು ಹಂಪಲ ಮಾರಿ ಬರ್ತಾಳ. ಅವ ಬಿಡ್ತಾನ ಪತ್ತಾರ ಪ್ರವೀಣ ಟೊಮಾಟೊ ಹಿಚ್ಕೆ ಕಳಿಸ್ತಾನ. ಅದಕ್ಕೆ ಹೇಳ್ತೀನಿ ಅವನವನ ಏನು ಹೋಗೈತೋ ಏನು ಸುದ್ದಿ, ಅದೇನೋ ಅಂತಾರಲ್ಲ, ಕುತ್ತು ಕುತ್ತ ಗಂಡಸು ಕೆಡ್ತಂತ, ಅಡ್ಡಾಡಿ ಅಡ್ಡಾಡಿ ಹೆಂಗಸು ಕೆಡ್ತಂತ. ಇವನವ್ನು ನನ್ನ ಮಗಳ ದಿನ ಒಂದೊಂದು ಓಣಿಗೆ ಹೋಗಿ ಆ ಓಣಿಗೆ ಅಡ್ಡಾಡಿ ಈ ಓಣ್ಯಾಗ ಹೋಗಿ ಅಡ್ಡಾಡಿ ಒಟ್ಟು ಹದಿಗೆಟ್ಟು ಹೈದರಾಬಾದ್ ಆಗೈತಿ. ಈ ಸತಿ ಯಾವ ಓಣ್ಯಾಗ ಹೋಗೈತೆ ಏನು ಸುದ್ದಿ ಗೊತ್ತಿಲ್ಲ. ಏ ರತ್ನಮ್ಮ, ಎಲ್ಲದೇವ ನಿನ್ನವನು ಜಾಲಿ ಕಟ್ಟಾಗ ಹುಟ್ಟಿದ್ದ?
ಸರಿ, ಮುಂದೆ ಹೇಳ ಬಾಬಾ.
ಏನ್ ಹದಿಗೆಡಕ್ ಹೋಗಿ
ಯಪ್ಪ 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 ಯಪ್ಪ, ನಾ ಇಲ್ಲೇ ಅದಿನೋ ಯಪ್ಪ.
ಇಲ್ಲೇ ಇದ್ರ ಅಂತ ಹೇಳ್ತೀನಿ ಅವನ. ಈ ಹದಿನೆಂಟು ಕ್ಲಾಸ್ನಾಗ ನಿಂತ ಯಾ ಹದಿನೆಂಟು ದಿವಸ ಬಂದು ದಾರಿ ಕೈಯಾಗತ್ತಿ ಹೋ ನಿನ್ನ ಅವನು ಹುಲ್ಬೀಜ.
ಯಪ್ಪ ಯಪ್ಪ, ನಾ ಇಲ್ಲೇ ಹಿಂಗ ದಾರಿ ಹಿಡಿದು ಹೊಂಟಿದ್ನ್ಯೋ, ಒಂದ್ ಹುಚ್ಚನ ಇದ್ರ ಕಡಿಯಾಕ ತೀರು ಹಚ್ಕೊಂಡ್ ಬಂತು.
ಹಾ, ಅಲ್ಲ ಮಗಳ, ಅದೇನು ಹುಚ್ಚ ಐತಿ ಏನು ಚಲೋ ನಾಯಿ ಐತು, ಕಡಿಬಾರ್ದ ಜಾಗ ಕಡಿತ, ಏನ್ ಮಾಡಕ್ಕದಿ?
ಅದ್ರ ಕಿತ್ತ ಅದ್ರ ಕೈಯಾಗ ಕೊಡ್ತೀನಿ.
ಅದಕ್ಕಿಂತ ನೀ ಏನು ಕೊಯ್ ಕೊಡ್ತೀನಿ ನೀನು?
ಹಲ್ಲ ಯಪ್ಪ ಹಲ್ಲ.
ನೋಡು, ಹಂಗೆಲ್ಲ ದಾರಿ ಬಿಟ್ಟು ಅಡ್ಡಾಡಕ್ ಹೋಗ್ಬಾರ್ದು ತಂಗಿ.
ಇಲ್ರಿ ಸಾವ್ಕಾರ, ಅದು ಮನ್ಯಾಗ ಸಾಕಿದ ಅಲ್ಲ ಅಲ್ಲ ಅಲ್ಲ, ನಮ್ ಬಸನ್ ಶೆಟ್ರ್ ಸಾಕಿದ ನಾಯಿಗಳ. ಇವು ಯಾವ ನಾಯಿನೂ ಹಂಗ ಬೌ, ಬೌ, ಬೌ ಅದ್ ಬಗಳೋದ ಇಲ್ಲ.
ಏ ಮಗನ, ನಿನಗೆ ದಾರ್ಯಾಗ ಏನು ಹೇಳಕ ನಿಂದ್ರಿಸ್ಯಾರನ? ಚಲೋ ನಾಯಿ ಐತಿ ಹುಚ್ಚ ನಾಯಿ ಐತಿ ಅಂತೇಳಿ. ನೋಡು ಮಗಳ, ಹೆಣ್ಮಕ್ಳಂದ್ರೆ ಹೆಂಗಿರ್ಬೇಕ? ಮೈ ತುಂಬಾ ಇಳಕಲ್ ಸೀರೆ ಉಟ್ಕೊಂಡು, ಕೈ ತುಂಬಾ ಹಸಿರು ಬಳಿ ಕಟ್ಕೊಂಡು, ಕುಂಕುಮದ ಬಟ್ಟ ಹಣಿ ಮೇಲೆ ಇಟ್ಟ ಹಂಗ ಹೆಣ್ಮಕ್ಳು ತಳ್ಳಕ ಬಳ್ಳಕ ತಳ್ಳಕ ಬಳ್ಳಕ ತಳ್ಳಕ ಬಳ್ಳಕ ತಳ್ಳಕ ಬಳ್ಳಕ ಹೊಂಟ್ರ ಇದ್ರಿಗೆ ಬರೋ ಸರ್ ದಾರಿ ಬಿಡ್ಬೇಕ.
ಯಪ್ಪ, ನಾನು ಸೀರೆ ಆಗತ್ತೇನೆ ಈಗ.
ನಿಮ್ಮ ಅವನ ನೀ ಅದಿ ತಂಡಿ ಇದ್ರ ತಿಂಡಿ ಇದ್ರ ತಂಡಿ ಹತ್ತೈತಿ, ಇದ್ರಿಗೆ ಬಾ ಅನ್ನೋ ಲೆಕ್ಕಕ್ಕ ನೀ ಅದಿ. ನೋಡ್ ತಂಗಿ, ಇದು ಬಸ್ ಸ್ಟ್ಯಾಂಡ್ ಏರಿಯಾ.
ಮತ್ ಇಂಥ ತಿಂಡಿ ಪಿಗರ ನಾ ಹುಟ್ಟಿ ಅಂದ್ರ ನನಗೆ ಎರಡು ತಿಂಡಿ ಇರುತ್ತೆ.
ಏ ನಾ ಮಲಗಂದಾಗ ಗುಡಿ ಕಟ್ಸಿನ ಅಟ್ಟ ಅಂತ ತಿಳ್ಕೊಂಡಿಲ್ಲ. ಈಗ ನೀ ನನ್ನ ಮಗಳದಿಲ್ಲ, ನೀ ನನ್ನ ಗುಡಿ ಮೇಲೆ ಕಳಸ ಇಡಾಕ ಬಂದಿದ್ದೆ.
ಇಟ್ಟ ಹೊಕ್ಕಿನ್ನೆ ನೀನು ತಲ್ಲಿ ಯಪ್ಪ.
ಹಾ, ಬಿಡ ಬೇಡ, ಇದು ಬಸ್ ಸ್ಟ್ಯಾಂಡ್ ಏರಿಯಾ.
ಹೈ ತನಕ ಕರೆಕ್ಟ್ ಮೇಲೈತೆ ನೋಡಿ ಇಬ್ಬರಿಗೆ.
ಏ ಯಾವ ಗೀಟ್ ಅದಾವ ನಿನ್ ಗೀಟ್ ಅದಾವ ಯಾರು ಹೇಳ?
ಈ ಊರ ನಟ್ರು ಗಂಡ್ಮಕ್ಳು ಅಂದಾರ ನನಗೆ.
ಏಯ್, ಅವ್ರಿಗೆಲ್ಲ ನಾ ಎಲ್ಲ ಕೇಸ್ ಹಾಕಿ ಬಿಡ್ತಾನ ಅವ್ರ ಮ್ಯಾಲ. ನೀ ಗಿಡ್ಡ ಅಲ್ಲ, ನೀ ಗಿಡ್ಡ ಅಲ್ಲ, ನೀ
ಸ್ವಾತಿ ಸ್ವಾತಿ
ಮತ್ತೇನು
ಪಕ್ಕ ತಿಂಡಿ ಮಗಳ ಇದೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೋಡು ಮಗಳ,
ಅಲ್ಲ ನಿನ್ನವನ
ರತ್ನವ
ಇದು ಬಸ್ ಬಸ್ ಸ್ಟ್ಯಾಂಡ್ ಏರಿಯಾ.
ವಾರಿ ಅಣ್ಣ.
ಅಣ್ಣ ಅಂದಳಲ್ಲೋ ನನ್ನ ಕಂಡ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕಂಡ ಒಗದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ಅಣ್ಣ ಅಂದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ಅಣ್ಣ ಅಂದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕಂಡ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ.
ಏ ಮುಕ್ಲಿ ಮಾರವನ, ದಿನ ಬರೀ ಇದನ್ನ ಹಾಡ್ಕೋತ ಕೂತ್ರ ಮುಂಜಾನೆ ಮಂದಿ ಬಾಚಿಲಿ ಹೊಡಿತಾರ ನಮ್ಮನ್ನ.
ಹಾ ಸರ್
ಹೇಳೋದು ಕೇಳು, ಇದು ಬಸ್ ಸ್ಟ್ಯಾಂಡ್ ಏರಿಯಾ ತಂಗಿ, ನೂರ ಎಂಟು ನಾಯಿಗಳು ಇರ್ತಾವ, ನೋಡ್ಕೊಂಡು ಅಡ್ಡಾಡ್ಬೇಕು.
ಹಾ
ಅದ್ರಾಗಿ ನಮ್ಮ ಬಸಟ್ಟಿ ನೂರ ಎಂಟು ನಾಯಿ ಸಾಕ್ಯಾನ. ಅದ್ರಾಗ ಯಾರ ಹುಡುಗರು ಅವ್ರ ಅಂಗಡಿಗೆ ಹೋಗಿ ಬಿಸ್ಕಿಟ ಪಾಪಡಿ ತಗೊಳಕ್ ಹೋದ್ರೆ ಪಟಕ್ಕನ ಹಿಡ್ಕೊಳ್ಳೋಣ ಹೋಗ್ಬಿಡ್ತಾವ. ಅದಕ್ಕೆ ಅದ್ರಾಗ ಮೊನ್ನೆ ನಾನು ನಿನ್ನ ಸಂಬಂಧ ಅಂತ ಹೇಳೋದು ಪಾಪಡಿ ಚೀಲ ತಗೊಂಡು ಹಿಂಗೆ ಕೈಯಾಗ ಹಿಡ್ಕೊಂಡು ನಿಂತಿದ್ದೆ, ಪಟಕ್ಕನ ಒಂದು ನಾಯಿ ಬಂದು ಕಸ್ಕೊಂಡ್ ಬಿಡ್ತ. ಪಾಪಡಿ ಚೀಲ ಕೈಯಾಗ ಬಿಟ್ಟು, ಇಲ್ಲಿಕಂದ್ರೆ ನನ್ನ ಪಾಪಡಿ ಚೀಲ ಎಲ್ಲಿ ಒಗಡೆ ಕತ್ತ ನಾ ಬಿಟ್ಟು ಬಿಟ್ಟೆ. ಹಿಂಗೆಲ್ಲ ಅಡ್ಡಾಡಕ್ ಹೋಗ್ಬೇಡ ತಂಗಿ, ನಾ ಹೇಳುದ್ರ ಕೇಳು.
ಬರೀ ಅದನ್ನ ಹೇಳ್ತೇನೆ, ರಾತ್ರಿ ಬರ್ತಾನ ಮುಂದಿನ ಮುಗಿಸ್ತೀವ ದೂರ.
ಮುಂದಿನ ಹೇಳ್ತಾಳಲ್ಲ
ರೀ ಯಜಮಾನ್ರ, ಇಲ್ಲಿ ಅಂತ ಯಾವ ನಾಯಿನೂ ಇಲ್ರಿಪ್ಪ.
ತಂಗಿ.
ಇದು ಏರಿಯಾ ನಮ್ ಬಸವನ ಶೆಟ್ಟಿ ಏರಿಯಾ ಇದ. ಇಲ್ಲಿ ಯಾವ ನಾಯಿನೂ ಹಂಗ ಬೊಗಳೋದಿಲ್ಲ. ಅದ್ರಾಗಂತ್ರು ನಮ್ ಶೆಟ್ರ್ ಅಂತರು ಒಂದ್ ಹನ್ನೆರಡು ನಾಯಿ ಸಾಕ್ಯಾರ. ಹನ್ನೆರಡು ನಾಯಿ ಒಳಗ ಒಂದ ಒಂಬತ್ ನಾಯಿ ಸತ್ತಾವ. ಅವ ಸಾಯಿ ಹೊಡೆದ, ಇವ ಬರೀ ಸಾಕತ್ತೆ. ಗಾಡಿಗಳು ಸಾಯಿ ಹೊಡೆದ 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 ಹೋಗ್ಯಾವ. ಅದ್ರಾಗಂತ್ರು ಮೂರ್ ಉಳ್ದಾವ. ಇಲ್ಲಿ ಯಾವ ನಾಯಿನ ಹಂಗ ಬೊಗಳೋದಿಲ್ರಿ.
ತಂಗಿ, ಇವ ಬಹಳ ಮೆತ್ತಗಾಗಿ ಮಾತಾಡಕತ್ತಾನ. ಇವ ಯಾರು ಮಗ?
ಯಪ್ಪ ಡ್ಯಾಡಿ, ಅಪ್ಪಾಜಿ, ಇಚ್ಚಿ ಕುಡಿ ಬಾ, ಇಚ್ಚಿ ಕುಡಿ ಬಾರ.
ಹಾ ಹೇಳ, ಎಲ್ಲ ಒಂದ ಹೇಳ ನೀನು.
ಏ ಬಾರ ನಿನ್ನವನು ಪಟ್ನ ಬಾ. ಇಚ್ಚಿ ಕುಡಿ ಬಾ ಅಂದ್ರ ಪಟ್ನ ಬರಲ್ಲ ನೋಡಿ.
ಏಯ್, ಏನ್ ಕುಡಿ ಬಾ ಅಂದೆ ಅವಾಗ?
ಇಚ್ಚಿ ಕುಡಿ ಬಾ, ಇಚ್ಚಿ ಇಚ್ಚಿ ಕಡಿ ಬಾ ಅಪ್ಪ.
ಏನ ಇಚ್ಚಿ ಕಡಿ ಬಾ ಅಂದೆ?
ಅಪ್ಪ, ಇವ ಅದಾನಲ್ಲ, ಈ ಊರ ಪಂಚಾಯತಿ ಮೆಂಬರ್ ಅದಾನ.
ಪಂಚಾಯತಿ ಮೆಂಬರ ಅಂದ್ರ ಮೊನ್ನೆ ಎಲೆಕ್ಷನ್ದಾಗ ಸಿಕ್ಕಾಪಟ್ಟಿ ಧಾರವಾಡ ಕೂಡಿ ಹಾರಿಸಿ ಬಂದ ಆಕ
ಹಾ, ಎಲ್ಲಾರು ಹಾರಿಸಿ ಹಾರಿಸಿ ಬಡದ್ರಲ್ಲ ಇವಂಗ ಓಟ್ ಅವ ಇವ.
ಹಾರಿಸಿ ಹಾರಿಸಿ ಮಾಡ. ಹಾ, ಆ ಹಲ್ಕ ನನ್ನ ಮಗ ಅಂದಂಗ ಆತಿವ.
ಹಾ, ಏನೋ ಬದಾನ ಅವ್ನ ಮುಂದಿನ ಸೀನೆ ತಗೋತೀನಿ.
ಅಂತೂ ಈ ಹಣ್ಣು ಹಣ್ಣು ತುಂಬಿದ ಪುಟ್ಟಿ ಮೇಲೆ ಈ ಮಗನ ಕಣ್ಣು ಬಿತ್ತಂದಂಗ ಆತ.
ಡ್ಯಾಡಿ, ನಾವು ಹೋಗೋ ನಡೀಲಕ್ಕ ಬಡಿತಾರ ಮುಂದೆ ಬಂದರ.
ಬಾ, ನಂದು ಹೊಟ್ಟೆ ಹಸ್ತೈತೆ, ಮೊದಲ ಅಡಿಗೆ ಮಾಡಿಲ್ಲ, ಮೊದಲ ನಾ ತಿನ್ನೋದು ಒಂದು ರೊಟ್ಟಿ, ಹೇಗೋದೊಂದು ಗುಂಟಿ. ಬಾ ಬಾ ಮನೆಗೆ ಹೋಗೋಣ ಬಾ.
ಟಾಟಾ.
ನಿಂದ್ರ ಗಿಡ್ಡಿ.
ಟ- ಗಿಡ್ಡಿ ಅನ್ಬೇಡ, ಗಿಡ್ಡಿ ಅಂದೆ ನಿನ್ ಗೆಡ್ಡೆ ಹಣಮಪ್ಪ. ಯಪ್ಪ, ನಡೆ ಹೋಗೋಣ.
ಏ ತಂಗಿ, ಬಾ ಹೋಗೋಣ ಬಾ. ಆ ಮಗನ ಬಡಿ.
ಟಾಟಾ ಟಾಟಾ ಟಾಟಾ.
ಓಕೆ, ಹೋ ಹೋಗ್ಬಿಡ್ತೀಯ ಮತ್ತೆ?
ಹಿಡ್ಕೊ ನಮ್ಮಪ್ಪನ ಗೂಟ.